ನೀವು ನನ್ನಂಥವರನ್ನ ನೋಡಿರೋಲ್ಲ. ಅಶ್ವಿನಿ ಗೌಡ ಮರು ಮಾತನಾಡದಂತೆ ಮಾಡಿದ ಗಿಲ್ಲಿ ನಟ. ಮರ್ಯಾದೆ ಪ್ರಶ್ನೆ, ಅಶ್ವಿನಿ ಬಿಗ್ ಡ್ರಾಮಾ. ಕಣ್ಣೀರಿಟ್ಟು ಮನೆಯಿಂದ ಹೊರಟು ನಿಂತ ಅಶ್ವಿನಿ. ಗಂಡು ಮಕ್ಕಳಿಗೆ ಮರ್ಯಾದೆಯನ್ನ ಕೊಡ್ತಾ ಇಲ್ಲ ಅನ್ನುವಂಥ ಕಂಪ್ಲೇಂಟ್ಗಳು ಕೂಡ ಹೆಚ್ಚಾಗ್ತಾ ಇದೆ. ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ನೀವು ನನ್ನಂಥವರನ್ನ ನೋಡಿರೋಲ್ಲ. ಅಶ್ವಿನಿ ಗೌಡ ಮರು ಮಾತನಾಡದಂತೆ ಮಾಡಿದ ಗಿಲ್ಲಿ ನಟ. ಮರ್ಯಾದೆ ಪ್ರಶ್ನೆ, ಅಶ್ವಿನಿ ಬಿಗ್ ಡ್ರಾಮಾ. ಕಣ್ಣೀರಿಟ್ಟು ಮನೆಯಿಂದ ಹೊರಟು ನಿಂತ Ashwini. Yes, Ashwini Gowda Bigg Boss season ಹನ್ನೆರಡರಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗ್ತಿದ್ದಾರೆ. ಗಂಡು ಮಕ್ಕಳಿಗೆ ಮರ್ಯಾದೆಯನ್ನ ಕೊಡ್ತಾ ಇಲ್ಲ ಅನ್ನುವಂಥ ಕಂಪ್ಲೇಂಟ್ಗಳು ಕೂಡ ಹೆಚ್ಚಾಗ್ತಾ ಇದೆ. ಒಂದಿಷ್ಟು ಸಿನಿಮಾಗಳಲ್ಲಿ ನಾಯಕಿ, ಮತ್ತೊಂದಷ್ಟು ಚಿತ್ರಗಳಲ್ಲಿ ಪೋಷಕ ನಟಿಯಾಗಿ ಕಾಣಿಸಿಕೊಂಡಿರೋ ಅಶ್ವಿನಿ ಗೌಡ ಹುಟ್ಟು ಶ್ರೀಮಂತೆ. ಸೊ ದೊಡ್ಡ ಮನೆಯಲ್ಲಿ ತಾನೊಬ್ಳೇ ದೊಡ್ಡ ಮನುಷ್ಯಳು ಅನ್ನೋ ಜಂಪ ದರ್ಪ ಅಶ್ವಿನಿಯಲ್ಲಿ ಕೊಂಚ ಹೆಚ್ಚಾಗೇ ಇದೆ. ಮನೆಯಲ್ಲಿ ಈ ವಾರವಂತೂ ಒಂದಲ್ಲ ಒಂದು ಜಗಳ ಆಗಿದೆ. ರಘು ಅಶ್ವಿನಿ ಗೌಡಾಳಿಗೆ ಅಶ್ವಿನಿ ಅಂತ ಹೇಳ್ತಾರೆ. ಇದರಿಂದ ದೊಡ್ಡ ಜಗಳ ಆಗುತ್ತೆ. ಕ್ಯಾಪ್ಟನ್ಸಿ ಟಾಸ್ಕ್ ಇದ್ದು ನಾನು ಆಡ್ಬೇಕು ಅಂತ ಎಲ್ಲರೂ ಕೂಡ ಮುಗಿಬಿದ್ದಿದ್ರು. ಕ್ಯಾಪ್ಟನ್ ಆದ್ರೆ ಒಂದು ವಾರದ ಎಲಿಮಿನೇಷನ್ ಆ ಇಮ್ಯುನಿಟಿ ಸಿಗುತ್ತೆ. ಸೊ ಹಾಗಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಯಾರಾಡ್ತಾರೆ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡಿತ್ತು. ಹನ್ನೆರಡು ನಿಮಿಷದಲ್ಲಿ ಗಂಟೆ ಬಾರಿಸುವ ಅಭ್ಯರ್ಥಿ ಕ್ಯಾಪ್ಟನ್ ಆಗ್ತಾರೆ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಮಾತಿನಲ್ಲಿ ಗೆಲ್ಲುವ ಟಾಸ್ಕ್ ಇದಾಗಿತ್ತು. ಗಿಲ್ಲಿ ನಟ, ರಾಶಿಕಾ ಶೆಟ್ಟಿ, ಧ್ರುವಂತ್, ಅಶ್ವಿನಿ ಗೌಡ, ರಕ್ಷಿತಾ ಹಾಗೆ ಅಭಿಷೇಕ್ ಶ್ರೀಕಾಂತ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡಿದ್ದಾರೆ. ಸ್ಟ್ಯಾಂಡ್ ತಗೊಂಡಿದ್ರು ಇದೇ ಸಂದರ್ಭದಲ್ಲಿ ಗಿಲ್ಲಿ ನಟ. ಹೌದು, ಅಶ್ವಿನಿ ಗೌಡ ಗಿಲ್ಲಿ ನಟ ಅವರು ಮುಖಾಮುಖಿ ಆಗಿದ್ದು ಈ ಬಾರಿ ಮಾತಿನ ಪ್ರಕಾರವೇ ನಡೆದಿದೆ. ಗಿಲ್ಲಿ ನಟ ಅಂತೂ ಮಾತಿನಲ್ಲಿ ಸರಿಯಾಗಿ ಟಕ್ಕರನ್ನ ಕೊಟ್ಟಿದ್ದಾರೆ. ಟೇಬಲ್ ಮೇಲೆ ಕಾಲಿಟ್ಟು ಅವರು ಸ್ಟ್ಯಾಂಡ್ ಅನ್ನು ತಗೊಂಡಿದ್ದಾರೆ. ಹಾಗಾದ್ರೆ ಗಿಲ್ಲಿ ನಟನ ವಾದ ಏನು? ಗೇಟ್ ಹತ್ರ ಬಂದು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ನಿಮ್ಮನ್ನ ನಾವೇನಾದ್ರೂ ಇಟ್ಕೊಂಡಿದೀವಾ? ಹೋಗಿ, ಯಾರ್ ಬೇಡ ಅಂದ್ರು. ರಘುವಣ್ಣ ನಿಮ್ಮನ್ನ ಅಶ್ವಿನಿ ಅಂತ ಕರೆಯದೆ ಅಶು ಅಂತ ಕರಿಬೇಕಾಗಿತ್ತಾ? ಏ ಅಂತ ನಿಮ್ಮನ್ನ ಇನ್ಷಿಯಲ್ ಇಂದ ಕರಿಬೇಕಾಗಿತ್ತಾ? ಏ ಅಶ್ವಿನಿ ಅಂತ ಕರಿಬೇಕಾಗಿತ್ತಾ? ಅಶ್ವಿನಿ ಮೇಡಮ್ ಅಂತ ಕರಿತಾ ಇದ್ದೆ, ಸಾರಿ ಅಂತ ಗಿಲ್ಲಿ ನಟ ಹೇಳಿದ್ದಾರೆ. ನೀವು ನನ್ನನ್ನ ನೋಡಿರೋದಿಲ್ಲ, ನಿನ್ನಂಥವರನ್ನ ನಾನು ಎಷ್ಟು ಜನರನ್ನ ನೋಡಿಲ್ಲ ಅಂತ ಅಶ್ವಿನಿ ಗೌಡ ಗಿಲ್ಲಿ ಮಾತಿಗೆ ಹೇಳ್ತಾರೆ. ಆಗ ಗಿಲ್ಲಿ ನಟ ನನ್ನನ್ನ ನೋಡಿರೋದಿಲ್ಲ ಅಂತ ಹೇಳ್ತಾರೆ. ನೀವು ಎಷ್ಟು ಜನರನ್ನ ಬೇಕಾದ್ರೂ ನೋಡಿರಬಹುದು, ಆದ್ರೆ ಆ ಜನದಲ್ಲಿ ನಾನಿಲ್ಲ. ಈ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಅಶ್ವಿನಿ ಬಾಯನ್ನ ಮುಚ್ಚಿಸ್ತಾರೆ. ಈ ವಾರ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಇನ್ನ ಇದರ ನಡು ನಡುವೆನೆ ನೋಡಿ ಗಿಲ್ಲಿ ನಟನ ಕಾಮಿಡಿ ಹೇಗಿತ್ತು ಅಂತಂದ್ರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಅಶ್ವಿನಿ ಹೇಳ್ತಾ ಇದ್ರು. ಆಗ ಗಿಲ್ಲಿ ಹೋಗಿ ಫಸ್ಟ್ ಹೋಗ್ಬಿಡಿ, ಬಾಗ್ಲು ಓಪನ್ ಆಗಿದೆ, ನೀವು ಹೇಳಿದ್ರೆ ಈಗಲೇ ಓಪನ್ ಮಾಡ್ಬಿಡ್ತಾರೆ. ಊಟ ಬಿಟ್ರು ಅದು ಬಿಟ್ರು ಅಂತ ನಾವು ಎಲ್ಲರ ಹತ್ರ ಅನ್ಸ್ಕೊಳ್ಳೋ ಹಾಗಿಲ್ಲ. ರಘು ಹಾಗೆ ಮಾತಾಡಿದ್ರು ಅಂತ ಅಶ್ವಿನಿ ಗೌಡ ಅವರು ಉಪವಾಸ ಸತ್ಯಾಗ್ರಹ ಮಾಡಿದ್ರು ಕೂಡ ಯೂಸ್ ಆಗೋದಿಲ್ಲ. ಅದನ್ನ ಹೇಗ್ ಮುರಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ ಒಂದು ಕಡೆ ಹೇಳ್ಬೇಕು ಅಂತಂದ್ರೆ. ಯಾಕಂತಂದ್ರೆ ಬಿಗ್ ಬಾಸ್ ಪ್ರವೇಶ ಮಾಡಿ ಮಾತಾಡ್ಬೇಕು ಅನ್ನೋದು ಅಶ್ವಿನಿ ವಾದ ಆಗಿತ್ತು. ಅಶ್ವಿನಿ ಗೌಡ ಹಾಗೆ ಕ್ಯಾಪ್ಟನ್ ರಘು ನಡುವೆ ಯಾವಾಗ್ಲೂ ಕೂಡ ಕಿತ್ತಾಟ ಹೆಚ್ಚಾಗ್ತಾನೆ ಇತ್ತು. ಈ ಸಿರ ಈ ಸಾರಿ ಏನ್ ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಆಟಕ್ಕಿಂತ ಜಗಳಗಳಿಗೆ ಜಾಸ್ತಿ ಅವಕಾಶ ಸಿಗ್ತಾ ಇದೆ. ಮಂತ್ರಕ್ಕಿಂತ ಅದೇನೋ ಹೇಳ್ತಾರಲ್ಲ, ಉಗುಳೇ ಜಾಸ್ತಿ ಅನ್ನುವಂತೆ ದೊಡ್ಡ ಮನೆಯಲ್ಲಿ ಕಂಟೆಂಟ್ಗಿಂತ ಫೈಟಿಂಗೇ ಜಾಸ್ತಿ ಆಗೋಗ್ಬಿಟ್ಟಿದೆ. ಅದರಲ್ಲೂ ಈ ವಾರದ ಆರಂಭದಿಂದಲೂ ಅಶ್ವಿನಿ ಗೌಡ ಮನೆ ಮಂದಿ ಜೊತೆ ಕಿರಿಕ್ ಮಾಡ್ತಾನೆ ಬಂದಿದ್ದು. ಫೈನಲಿ ಬಾಗಿಲು ತೆಗೆದು ಬಿಡಿ, ನಾನು ಹೊರಗೆ ಹೋಗ್ತೀನಿ ಅಂತ ಹೊರಟು ನಿಂತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬರೀ ಈ ಜಗಳಗಳನ್ನ ನೋಡಿ ನೋಡಿ ಜನರು ಸುಸ್ತಾಗ್ತಿದ್ದಾರೆ. ಯಾಕಂತಂದ್ರೆ ಒಂದ್ ಸ್ವಲ್ಪ ರಿಲ್ಯಾಕ್ಸೇಷನ್ಗೋಸ್ಕರ ಟಿವಿ ಮುಂದೆ ಬಂದ್ರೆ ಇಲ್ಲೂ ಕೂಡ ಅದೇ ಜಗಳ ಅದೇ ಕಿತ್ತಾಟ ಅಂತಂದ್ರೆ ಯಾರಿಗೆ ತಾನೇ ಬೇಸರ ಆಗೋದಿಲ್ಲ. ಬರೀ ಫೈಟಿಂಗೇ ಆದ್ರೆ ಇನ್ನು ವೀಕ್ಷಕರು ವೀಕ್ಷಣೆ ಮಾಡ್ತಾರಾ? ಅದರಲ್ಲೂ ಮುಖ್ಯವಾಗಿ ಅಶ್ವಿನಿ ಗೌಡ ಮೊದಲ ದಿನದಲ್ಲೂ ಕೂಡ ಕಂಡ ಕಂಡ ಸ್ಪರ್ಧಿಗಳ ಜೊತೆಗೆ ಏರು ಧ್ವನಿಯಲ್ಲೇ ಜಗಳ ಮಾಡ್ತಾನೆ ಬಂದಿದ್ದಾರೆ. ಏನೇ ಆಗಿರ್ಬೋದು, ಅವರು ಒಂದಷ್ಟು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ, ಒಂದಷ್ಟು ಚಿತ್ರಗಳಲ್ಲಿ ಪೋಷಕ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ, ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದೀನಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅವರು ಹುಟ್ಟು ಶ್ರೀಮಂತೆ, ದೊಡ್ಡ ಮನೆಯಲ್ಲಿ ತಾನೊಬ್ಬರೇ ದೊಡ್ಡ ಮನುಷ್ಯರು ಅನ್ನೋ ರೀತಿಯಲ್ಲಿ ಜಂಬ ದರ್ಪವನ್ನ ಕೊಂಚ ಹೆಚ್ಚಾಗಿ ತೋರಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಅದೆಲ್ಲ ಬಿಟ್ಟುಬಿಡ್ಬೇಕು. ಅವ್ರು ಏನೇ ಆಗಿರ್ಬೋದು, ಗೋಲ್ಡನ್ ಸ್ಪೂನಲ್ಲೇ ಊಟ ಮಾಡಿ ಬಂದಿರಬಹುದು, ಆದ್ರೆ ಇಲ್ಲಿ ಸಾಮಾನ್ಯ ಸ್ಪರ್ಧೆಯ ರೀತಿಯಲ್ಲಿ ವರ್ತನೆ ಮಾಡಬೇಕಾಗಿದೆ. ಅದನ್ನ ಬಿಟ್ಟು ಟಾಸ್ಕ್ ಸಂದರ್ಭದಲ್ಲಿ ಮಾತಿಗೆ ಮಾತು ಕೊಡೋದು ಅಥವಾ ಗಂಡಸರಿಗೆ ಏಕವಚನದಲ್ಲಿ ಮಾತಾಡೋದು ರಣ ರೋಚಕ ಕದನದತ್ತ ಸಾಗ್ತಾ ಇದೆ. ಅದು ಮುಗಿತು ಅನ್ನೋಷ್ಟರಲ್ಲೇ ರಘು ಹಾಗೆ ಮತ್ತೆ ಅಶ್ವಿನಿ ಗೌಡ ಅವರ ಮತ್ತೊಂದು ಜಗಳ ಮತ್ತೆ ಆರಂಭ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ರೀತಿ ಏಕವಚನ ಪ್ರಯೋಗ ಮಾಡೋದು ಒಂದು ಕಡೆ ಮರ್ಯಾದೆ ಪ್ರಶ್ನೆ ಅಂತಾನೆ ಹೇಳ್ಬೋದು, ಹೌದಲ್ವಾ? ಕ್ಯಾಪ್ಟನ್ ಆಗಿರುವಂತಹ ರಘು ಅಶ್ವಿನಿಯನ್ನ ಕೆಲಸ ಮಾಡು ಬಾ ಅಂತ ಕರೀತಾರೆ. ಅದಕ್ಕೆ ನಿರಾಕರಿಸಿರೋ ಅಶ್ವಿನಿ ಬರಲ್ಲ ಅಂತಾರೆ. ಆಗ ರಘು ಏಕವಚನ ಬಳಸಿದ್ರು ಅಂತ ಅಶ್ವಿನಿ ಯದ್ವಾ ತದ್ವಾ ಕೂಗಾಡ್ತಾರೆ. ಕೊನೆಗೆ ತನ್ನನ್ನ ಏಕವಚನದಲ್ಲಿ ಕರೆದು ಅವಮಾನ ಮಾಡಿದ್ದಾರೆ, ನಾನು ಈ ಮನೆಯಲ್ಲಿ ಇರೋದಿಲ್ಲ, ಬಾಗಿಲು ತೆಗಿರಿ ಅಂತೆಲ್ಲ ಅಶ್ವಿನಿಯವರು ಬಿಗ್ ಡ್ರಾಮಾನೇ ಮಾಡ್ತಾರೆ. ಅಸಲಿಗೆ ಬಿಗ್ ಬಾಸ್ ಮನೆಗೆ ರಘು ಎಂಟ್ರಿ ಕೊಟ್ಟಾಗ್ಲೇ ಆ ಈ ವಿಚಾರ ಮುನ್ನೆಲೆಗೆ ಬಂದಿತ್ತು. ಇಬ್ಬರ ನಡುವೆ ಫೈಟ್ ಕೂಡ ನಡೆದಿತ್ತು. ಆಗ ಸುದೀಪ್ ಮೊದಲು ನೀವು ಏಕವಚನ ಪ್ರಯೋಗ ಮಾಡೋದು ಬಿಟ್ರೆ ಆ ಕಡೆಯಿಂದಲೂ ಅದನ್ನ ನಿರೀಕ್ಷೆ ಮಾಡಬಹುದು ಅಂತ ಪಾಠವನ್ನು ಕೂಡ ಹೇಳಿದ್ರು. ಆದ್ರೆ ಅದೆಷ್ಟೇ ಪಾಠ ಮಾಡಿದ್ರೂ ಕೂಡ ಅಶ್ವಿನಿ ಅವರು ಅವರ ವರಸೆಯನ್ನ ಬದಲು ಮಾಡ್ತಾ ಇಲ್ಲ.
ಯಥಾಸ್ಥಿತಿಯಾಗಿ ಅವರ ಬಿಗ್ ಡ್ರಾಮಾವನ್ನ ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದಾರೆ. ಸೊ ಹಾಗಾದ್ರೆ ಇದರ ಬಗ್ಗೆ ಸುದೀಪ್ ಅವರು ಧ್ವನಿಯನ್ನ ಎತ್ತೋದೇ ಇಲ್ವಾ ಅಂತ ಬಿಗ್ ಬಾಸ್ ವೀಕ್ಷಣೆ ಮಾಡ್ತಾ ಇರುವಂತಹ ಎಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನೋಡೋಣ, ಹಾಗಾದ್ರೆ ಅಶ್ವಿನಿ ಮಾತಿಗೆ ಈಗಾಗಲೇ ಗಿಲ್ಲಿ ನಟ ಟಕ್ಕರನ್ನ ಕೊಟ್ಟಿದ್ದಾರೆ. ಗಿಲ್ಲಿ ನಟನ ಮಾತಿಗೆ ಅಶ್ವಿನಿ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗ್ತಾರಾ ಅಥವಾ ಆ ಮಾತಿಗೆ ಪ್ರತಿ ಕೌಂಟರ್ ಅನ್ನ ಕೊಡೋದಕ್ಕೆ ಯಾವ ಯಾವ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಹೂಡ್ತಾರೆ ಏನು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ. ಇದಾಗಿತ್ತು ಇವರೆಗಿನ ರೆಬಲ್ ಟಿವಿ. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.